ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಜೀವನ ಕೊಟ್ಟರೆ ಫಲ ನೀಡುವುದು ಖಚಿತ. ಅದಕ್ಕೆ ಆಧಾರವಾಗಿ ಯೋಹಾನ್ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಇಪ್ಪತ್ನಾಲ್ಕನೆಯ ವಚನ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಗೋಧಿಯ ಕಾಳು ಭೂಮಿಯಲ್ಲಿ ಬಿದ್ದು ಸಾಯದಿದ್ದರೆ ಒಂದೇಯಾಗಿ ಉಳಿಯುವುದು, ಸತ್ತರೆ ಬಹಳ ಫಲ ಕೊಡುವುದು. ನೋಡ್ರಿ, ಗೋಧಿಯು ಸಾಯದಿದ್ದ ಪಕ್ಷದಲ್ಲಿ ಒಂದೇ ಆಗಿರುತ್ತದೆ, ಅದು ಭೂಮಿಗೆ ಬಿದ್ದು ಸತ್ತರೆ ಅದು ಬಹಳ ಫಲವನ್ನ ಕೊಡುತ್ತದೆ. ಗೋಧಿಯ ಕಾಳು ಹೆಚ್ಚು ಫಲ ಕೊಡಬೇಕಾದ್ರೆ ಅದು ಮೊದಲು ಸಾಯಬೇಕು. ಇದು ಪ್ರಕೃತಿಯ ನಿಯಮ. ಆದರೆ ಅದು ಆತ್ಮೀಯ ಜೀವನಕ್ಕೂ ಅನ್ವಯವಾಗುವಂಥದ್ದಾಗಿದೆ. ನಾವು ದೇವರ ರಾಜ್ಯದಲ್ಲಿ ಫಲ ಕೊಡುವುದನ್ನು ಇಚ್ಛಿಸಿದರೆ ನಮ್ಮ ಸ್ವ ಅಹಂಕಾರ, ಆಸೆ, ದೇಹದ ಇಚ್ಛೆಗಳನ್ನು ಸಾಯಿಸಬೇಕು. ಗೋಧಿಯ ಕಾಳು ದೇವ ಮಕ್ಕಳಿಗೂ ಹೊಟ್ಟು ದುಷ್ಟರಿಗೂ ಹೋಲಿಕೆಯಾಗಿದೆ. ದೇವ ಮಕ್ಕಳು ಗೋಧಿಯ ಕಾಳಾಗಿ ಇದ್ದು ಬಿಟ್ಟರೆ ಸಾಕಾಗುವುದಿಲ್ಲ, ಅದು ಬಿದ್ದು ಅದು ಸಾಯಬೇಕು, ಅದರ ಮೂಲಕ ಹೆಚ್ಚಿನ ಫಲವನ್ನು ಕೊಡಬೇಕು. ನಾವು ಹೊಸದಾಗಿ ಹುಟ್ಟಿದ ಅನುಭವದೊಂದಿಗೆ ಮಾತ್ರ ಬಿಟ್ಟು ಬಿಡಬಾರದು. ನಮ್ಮ ಜೀವಿತವನ್ನು ಬಲಿಪೀಠದ ಮೇಲೆ ಅರ್ಪಿಸಬೇಕು. ಆವಾಗ ಮಾತ್ರ ಫಲವನ್ನು ಕಾಣಲು ಸಾಧ್ಯ. ಒಂದು ಅದ್ಭುತವಾದಂಥ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ರುಮೇನಿಯ ದೇಶದಲ್ಲಿ ಒಂದು ಸಣ್ಣ ಗ್ರಾಮವಿತ್ತು. ಪ್ರಕೃತಿಯ ಪರಿಸರದಲ್ಲಿ ಊರಿನ ಮಧ್ಯದಲ್ಲಿ ಒಂದು ಕ್ರೈಸ್ತ ದೇವಾಲಯವಿತ್ತು. ಗ್ರಾಮದ ಜನರು ಭಾನುವಾರ ಆರಾಧನೆಗಾಗಿ ಅಲ್ಲಿ ಕೂಡಿ ಬಂದಿದ್ದರು. ಆರಾಧನೆಯು ಆರಂಭವಾಯಿತು. ಕ್ರಿಸ್ತನ ಮತ್ತು ಆತನ ಶಿಲುಬೆಯ ಕುರಿತು ಭಕ್ತಿ ಪರವಶದಿಂದ ಕೂಡಿದ ಸುಂದರವಾದ ಗೀತೆಗಳನ್ನು ಸಭಿಕರು ಹಾಡುತ್ತಿದ್ದರು. ಅನಿರೀಕ್ಷಿತವಾಗಿ ಕಮ್ಯುನಿಸ್ಟ್ ಸೈನಿಕರು ಈ ಆಲಯವನ್ನು ಆವರಿಸಿದರು. ಸೈನಿಕರ ವಾಹನಗಳು ಆಲಯದ ಬಾಗಿಲಲ್ಲಿ ಬಂದು ನಿಂತವು. ಕ್ರೈಸ್ತರನ್ನ ದ್ವೇಷಿಸಿ, ಹಿಂಸಿಸಿ, ಚಿತ್ರಹಿಂಸೆ ಮಾಡುವ ಸೈನಿಕರು ಆಲಯದ ಸುತ್ತಲೂ ನಿಂತರು. ಸೈನ್ಯದ ಅಧಿಕಾರಿಯು ಆಲಯದ ಒಳಗೆ ನುಗ್ಗಿ ವೇದಿಕೆಯ ಮೇಲಿದ್ದ ಸತ್ಯವೇದವನ್ನು ತೆಗೆದು ದೂರ ಎಸೆದನು. ಅದು ಆಲಯದ ಬಾಗಿಲ ಬಳಿಯಲ್ಲಿ ಬಿತ್ತು. ಆಲಯದಲ್ಲಿ ಕುಳಿತಿದ್ದ ಅನೇಕರ ಮುಖದಲ್ಲಿ ಭಯ, ನಡುಕ, ವೇದನೆ ತುಂಬಿತ್ತ. ಮುಂದೆ ಏನಾಗುತ್ತದೆ ಎಂಬುದಾಗಿ ಎಲ್ಲರೂ ದ್ವಿಭ್ರಮೆಗೊಂಡಿದ್ದರು. ಆಗ ಆ ಅಧಿಕಾರಿ ಹೇಳ್ತಾನೆ, ನಿಮ್ಮಲ್ಲಿ ಯಾರು ಯಾರಿಗೆ ಜೀವದ ಮೇಲೆ ಆಸೆ ಇದೆಯೋ ಅವರು ತಮ್ಮ ಮಕ್ಕಳನ್ನು ಜೀವಂತವಾಗಿ ನೋಡಲು ಆಶಿಸುವುದಾದರೆ ನೀವು ಹೊರಗಡೆ ಹೋಗಬಹುದು. ಆದರೆ ಹೊರಗಡೆ ಹೋಗುವ ಮುಂಚೆ ಆ ಆಲಯದ ಬಾಗಿಲಲ್ಲಿ ಬಿದ್ದಿರುವಂಥ ಆ ಬೈಬಲಿನ ಮೇಲೆ, ಸತ್ಯವೇದದ ಮೇಲೆ ಉಗುಳಿ ಹೋಗಬೇಕೆಂಬುದಾಗಿ ಅಧಿಕಾರಿ ನುಡಿದನು. ನಿಶಬ್ದವಾದ ವಾತಾವರಣ, ಯಾರಿಗೆ ಏನು ಮಾಡಬೇಕೆಂಬುದಾಗಿ ಗೊತ್ತಿಲ್ಲ. ಭಯದಿಂದ ಕೂಡಿದ ಒಬ್ಬ ವ್ಯಕ್ತಿ ಸತ್ಯ ವೇದದ ಮೇಲೆ ಉಗುಳಿ ಹೊರಗಡೆ ಹೋದ. ಉಳಿದವರು ಒಬ್ಬೊಬ್ಬರು ಹಾಗೆ ಮಾಡಲಿಕ್ಕೆ ಆರಂಭಿಸಿದರು. ಆದರೆ ಒಬ್ಬ ತರುಣಿಗೆ ಇದನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಆ ಬಾಗಿಲಿನ ಬಳಿಗೆ ಧಾವಿಸಿ ಸತ್ಯವೇದವನ್ನು ಕೈಯಲ್ಲಿ ತೆಗೆದುಕೊಂಡು ಅದರ ಮೇಲೆ ಬಿದ್ದಿದ್ದಂಥ ಎಂಜಲನ್ನು ತನ್ನ ಮುಖದಿಂದ ಒರೆಸಿ, ನನ್ನ ಇನಿಯನು ನನಗಾಗಿ ಬರೆದುಕೊಟ್ಟಂಥ ಒಂದು ಆಸ್ತಿ ಈ ಬೈಬಲ್ ಆಗಿದೆ, ಇದು ನನಗಾಗಿ ಜೀವವನ್ನು ಅರ್ಪಿಸಿದ ಕ್ರಿಸ್ತನ ಲೇಖನವಲ್ಲವೇ ಎಂಬುದಾಗಿ ಹೇಳಿ ಆ ಸತ್ಯವೇದಕ್ಕೆ ಅವಳು ಮುತ್ತಿಟ್ಟಳು. ಅವಳು ಮೊಣಕಾಲಿಟ್ಟು ಸತ್ಯವೇದವನ್ನು ತನ್ನ ಎದೆಗೆ ಅಪ್ಪಿಕೊಂಡ ವೇಳೆಯಲ್ಲಿ ಪಕ್ಕದಲ್ಲಿ ನಿಂತಿದ್ದ ಸೈನಿಕನ ಕೈಗಳಲ್ಲಿದ್ದಂಥ ಆ ಬಂದೂಕಿನ ಕತ್ತಿ ಅವಳ ದೇಹವನ್ನು ಚುಚ್ಚಿಬಿಟ್ಟನು. ಸತ್ಯವೇದವನ್ನು ಅಪ್ಪಿಕೊಂಡಂಥ ಅವಳು ಹಾಗೆ ನರಳಿ ನರಳಿ ಅದೇ ಸ್ಥಳದಲ್ಲಿ ತೀರಿ ಹೋಗಿಬಿಟ್ಟಳು. ಅವಳ ರಕ್ತ ಸಾಕ್ಷಿ ಯಾದದ್ದನ್ನು ಕಂಡ ಕೂಡಲೇ ಆಲಯದಲ್ಲಿರುವಂಥ ಅನೇಕ ವಿಶ್ವಾಸಿಗಳಿಗೆ ಗೋಧಿ ಕಾಳಿನ ರೀತಿಯಲ್ಲಿ ಓ ಸ್ತೋತ್ರ ಅವರ ನಂಬಿಕೆ ಬಲಪಡಿಸಲ್ಪಟ್ಟಿತ್ತು. ಅದಾದ ನಂತರ ಒಬ್ಬರು ಸಹ ಭಯದಿಂದ ಎದ್ದು ಹೋಗಲಿಲ್ಲ. ನಮ್ಮನ್ನು ಕೊಲ್ಲುವುದಾದರೆ ಕೊಲ್ಲಿರಿ, ನಾವು ಯೇಸುವಿಗಾಗಿ ನಮ್ಮ ಜೀವವನ್ನು ಕೊಡುತ್ತೇವೆಂಬುದಾಗಿ ಎಲ್ಲರೂ ದೃಢ ಮನಸ್ಸಿನಿಂದ ನಿಂತುಕೊಂಡರು. ನೋಡ್ರಿ, ಆ ತರುಣಿಯು ಗೋಧಿಯ ಕಾಳು ಭೂಮಿಯಲ್ಲಿ ಬಿದ್ದು ಸಾಯದಿದ್ದರೆ ಒಂಟಿಯಾಗಿ ನಿಲ್ಲುವುದು, ಸತ್ತರೆ ಅತಿಯಾದ ಫಲವನ್ನು ಕೊಡುವುದು ಎಂಬಂಥ ಆ ವಾಕ್ಯದ ಪ್ರಕಾರವಾಗಿ ಸಾಕ್ಷಿಯಾಗಿ ಜೀವಿಸಿದಳು. ನಮ್ಮ ಪ್ರಾಣದ ಆಸೆಗಳನ್ನು ಬಿಟ್ಟು ನಾವು ತ್ಯಾಗಮಯವಾದ ಜೀವನವನ್ನು ನಡೆಸಿದರೆ ದೇವರ ಕಾರ್ಯಕ್ಕೆ ನಾವು ಸಾಧನವಾಗುತ್ತೇವೆ. ತನ್ನ ಪ್ರಾಣದ ಮೇಲೆ ಮಮತೆ ಇಡುವವನು ಅದನ್ನು ಕಳ್ಕೊಳ್ತಾನಂತೆ. ಆದರೆ ಇಹಲೋಕದಲ್ಲಿ ತನ್ನ ಪ್ರಾಣವನ್ನು ಹಗೆ ಮಾಡುವವನು ನಿತ್ಯ ಜೀವಕ್ಕಾಗಿ ಅದನ್ನು ಕಾಪಾಡಿಕೊಳ್ಳುವನೆಂಬುದಾಗಿ ದೇವರ ವಚನದಲ್ಲಿ ನಾವು ನೋಡುತ್ತೇವೆ. ಆದುದರಿಂದ ಶಿಲುಬೆಯ ಅಡಿಯಲ್ಲಿ ನಮ್ಮ ಜೀವಿತವನ್ನು ಕರ್ತನಿಗೆ ಅರ್ಪಿಸೋಣ.
ಆ ಗೋಧಿಯ ಕಾಳಿನ ಹಾಗೆ ದೇವರಿಗಾಗಿ, ದೇವರ ರಾಜ್ಯಕ್ಕಾಗಿ, ಸುವಾರ್ತೆಗಾಗಿ ಬಿದ್ದು ಸತ್ತರೂ ಪರವಾಗಿಲ್ಲ, ಅದರ ಮೂಲಕ ಅನೇಕ ಫಲವು ದೇವರ ರಾಜ್ಯಕ್ಕಾಗಿ ಉಂಟಾಗುವಂಥದ್ದಾಗಿದೆ. ಆ ಗೋಧಿಯ ಕಾಳಿನ ಹಾಗೆ ದೇವರೇ, ನಾನು ಸಹ ನನ್ನ ಜೀವವನ್ನು ಕೊಡುವುದಕ್ಕೆ, ಒಂದು ಫಲಭರಿತನಾಗುವುದಕ್ಕೆ ನನ್ನನ್ನು ಒಪ್ಪಿಸಿಕೊಡ್ತೇನೆ ಎಂಬುದಾಗಿ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಅಪ್ಪ, ವಿಶೇಷವಾಗಿ ಅಪ್ಪ ಗೋಧಿಯ ಕಾಳು ದೇವರೇ, ಅದು ಸಾಯದ ಹೊರತು ಅದು ಫಲವನ್ನು ಕೊಡುವುದಿಲ್ಲಲ್ಲ ಸ್ವಾಮಿ. ಅದೇ ವಿಧದಲ್ಲಿ ಅಪ್ಪ ನಮ್ಮ ಜೀವಿತವನ್ನು ಕೂಡ ನಾವು ಒಪ್ಪಿಸಿಕೊಡುತ್ತೇವೆ. ಅನೇಕ ವಿಷಯಗಳಿಗೆ ನಾವು ಸಹ ಗೋಧಿಯ ಕಾಳಿನಂತೆ ಸತ್ತು ಒಂದು ಫಲಭರಿತವಾದ ಒಂದು ಫಲವನ್ನು ಕೊಡುವ ಜೀವಿತವನ್ನು ಜೀವಿಸಬೇಕಪ್ಪ. ನಿಮಗಾಗಿ ಬದುಕಬೇಕು, ನಿಮಗಾಗಿ ಬಾಳಬೇಕಪ್ಪ. ನಾವು ಸ್ವಾರ್ಥಪರರಾಗಿ ಜೀವಿಸದೆ ನಿನ್ನ ಮಹಿಮೆಗಾಗಿ ಜೀವಿಸಲಿಕ್ಕೆ ಸಹಾಯ ಮಾಡ್ರಿ. ಈ ವಚನವನ್ನು ಕೇಳಿಸಿಕೊಂಡು ಈ ವಿಡಿಯೋವನ್ನು ವಾಚ್ ಮಾಡಿದ ಪ್ರತಿಯೊಂದು ಕುಟುಂಬಗಳನ್ನು ಧಾರಾಳವಾಗಿ ಆಶೀರ್ವಾದ ಮಾಡ್ರಿ. ಪ್ರತಿಯೊಬ್ಬರ ಮೇಲೆ ನಿಮ್ಮ ದೈವಿಕವಾದ ಹಸ್ತ ಇಳಿದು ಬರಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ಯಾರಿಗಾದರೂ ಯಾವುದಾದ್ರೂ ಒಂದು ಅವಸರದ ಪ್ರಾರ್ಥನೆ ಇರುವುದಾದರೆ ನಿನ್ನ ನಾಮದಲ್ಲಿ ಒಂದು ಅದ್ಭುತ ಸಂಭವಿಸಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ನಮ್ಮ ಜೀವಿತವನ್ನು ಓ ಸ್ತೋತ್ರ, ಗೋಧಿ ಕಾಳು ಹೇಗೆ ಸತ್ತದು ಹೆಚ್ಚು ಫಲವನ್ನು ಕೊಡುತ್ತದೋ ಅದೇ ವಿಧದಲ್ಲಿ ನಮ್ಮ ಜೀವಿತವನ್ನು ಅರ್ಪಿಸೋಣ. ನಿಶ್ಚಯವಾಗಿ ನಮ್ಮ ಮೂಲಕ ಸಹ ದೇವರು ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕಿದ್ದಾರೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.